ಮುದ್ದೆ ಆಡ್ರೆ ಹೆಂಗ್ ಬರಬೇಕು? ಮುದ್ದೆ ಆಡ್ರೆ ಹೆಂಗ್ ಬರಬೇಕು?
ಓಂ ಶಾಂತಿ ಶಾಂತಿ ಶಾಂತಿ. ಚಂದ್ರಶೇಖರ ಚಂದ್ರಶೇಖರ ರಕ್ಷಣ.
ಇವನು ಸಿದ್ಲಿಂಗ ಅಂತ ಹೇಳಿ. ಇವನ್ನೆಲ್ಲಾರ ನೋಡಿದ್ರೆ ದಯವಿಟ್ಟು ಮಸಾಲೆ ಇಡ್ಲಿ ಮಂಜ ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ. ಹೆಂಗ್ ಕಟ್ತಾನೆ ನಂದೀಸ, ಒಳ್ಳೆ ಲಾಡು ಕಟ್ತಂಗ್ ಕಟ್ತಾವನೆ ಮುದ್ದೆಯ.
ಲಾಡು ಕಟ್ಟು ಅಭ್ಯಾಸ. ಸಣ್ಣ ಕಟ್ಟು, ಹಸಿ ಸ್ವಲ್ಪ ಬೇಡ.
ನಮ್ಮೂರಲ್ಲಿ ಇರೋರೆಲ್ಲ ಭಟ್ರುಗಳೇ, ಒಬ್ರಿಗಿಂತ ಒಬ್ರು ಚೆನ್ನಾಗಿ ಅಡಿಗೆ ಮಾಡ್ತಾರೆ. ಇವತ್ತು ಇಲ್ಲೊಂದಿಷ್ಟು ಭಟ್ರವ್ರೆ, ತೋರಿಸ್ತೇನೆ ನೋಡಿ. ಇವರೆಲ್ಲ ಮನೇಲಿ ಅಡಿಗೆ ಮಾಡೋರು.
ಪಾರ್ವತಿ ಪತೆ ಹರ ಹರ ಮಹಾದೇವ, ಶಿವನ ಪಾರ್ವತಿ ಪತೆ ಹರ ಹರ ಮಹಾದೇವ, ಪ್ರೇಮ ಶ್ರೀ ಮಲ್ಲೇಶ್ವರ ಮಹಾಸ್ವಾಮಿ ಕಿ.
ಇವರು ತಟ್ಟೆಲಿ ಎರಡೆರಡು ಮುದ್ದೆ ಮಾಡ್ತಾರೆ, ಹಂಗಾಗಿ ತಟ್ಟೆಲೆ ಕಟ್ತಾವ್ರೆ. ಇಲ್ಲೊಂದು ಟೀಮ್ ಐತೆ, ರಸಾಯನ ತಯಾರು ಮಾಡ್ತೈತೆ ಮಲ್ಲಪ್ಪನ ದೇವ್ರಿಗೆ ಎಡೆ ಮಾಡಕ್ಕೆ ಅಂತ ಹೇಳಿ. ನಮ್ಮ ಕಗ್ಗೆರೆ ಮಹಿಳಾ ಸಂಘದ ಅಧ್ಯಕ್ಷರು ಮಂಜು ಅಂತ ಹೇಳಿ. ಇವರೆಲ್ಲ ಸದಸ್ಯರುಗಳು. ಬಾಯಲ್ಲಿ ಯಾರು ನೀರು ಸೋರಿಸ್ಬಾರ್ದು, ಯಾಕೆಂದ್ರೆ ಇದು ಪ್ರಸಾದ, ಇದು ಆಮೇಲೆ ಕೊಡ್ತೀವಿ ನಿಮಗೂ ಕೂಡ. ಸ್ನೇಹಿತರೆ, ವಿಶೇಷವಾಗಿ ಇದೊಂದು ಆಚರಣೆನ ನಮ್ಮ ಗ್ರಾಮದಲ್ಲಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ ಕಗ್ಗೆರೆನಲ್ಲಿ. ಮೂರು ಪರಗಳನ್ನ ಮಾಡ್ತೀವಿ ಇಲ್ಲಿ, ಮೂರು ಕೂಡ ವಿಶೇಷವಾಗಿರುತ್ತೆ. ಮೊದಲನೇದು ಬಂದು ಮಲ್ಲಪ್ಪನ ಪರ. ವರ್ಷದ ಮೊದಲು ಶುರುವಾಗದೆ ಮಲ್ಲಪ್ಪನ ಪರ. ಮಲ್ಲಪ್ಪನ ಪರದಲ್ಲಿ ಎಲ್ಲರೂ ಕೂಡ ನಮ್ಮ ಗ್ರಾಮದ ನಮ್ಮ ಅಕ್ಕ ತಂಗಿಯರು ಎಲ್ಲರೂ ಸೇರಿಕೊಂಡು ಒಟ್ಟಾರೆ ಒಂದೇ ಕಡೆ ಅಡುಗೆ ಮಾಡಿ ಸಾವಿರಾರು ಜನಕ್ಕೆ ಊಟ ಹಾಕುವಂಥ ಒಂದು ಪದ್ಧತಿ. ಅದೇ ರೀತಿ ಇನ್ನೊಂದು ಮಾಡ್ತೀವಿ, ಎಡೆಯ ಪರ ಅಂತ ಹೇಳಿ. ಆ ಎಡೆಯ ಪರ ಏನು ಅಂದರೆ, ಪ್ರತಿಯೊಬ್ಬರು ಮನೆಯಲ್ಲಿ ಅಡುಗೆ ಮಾಡಿಕೊಂಡು ಅದನ್ನು ಅನ್ನ, ಸಾರು, ಪಾಯಸ ಈ ರೀತಿ ಎಲ್ಲನೂ ತಲೆ ಮೇಲೆ ಹೊತ್ಕೊಂಡೋಗಿ ಆ ಸಿದ್ಧಲಿಂಗೇಶ್ವರನ ಸನ್ನಿಧಿಯಲ್ಲಿ ಆ ಸಿದ್ಧಲಿಂಗೇಶ್ವರನಿಗೆ ಎಡೆ ಅರ್ಪಿಸಿ, ಅನ್ನದ ಪಾತ್ರೆಗೆ ಅನ್ನವನ್ನು ಹಾಕಿ, ಸಾರಿನ ಪಾತ್ರೆಗೆ ಸಾರನ್ನು ಹಾಕಿ, ಮುದ್ದೆಯ ಪಾತ್ರೆಗೆ ಹೀಗೆ ಪ್ರತಿಯೊಂದನ್ನು ಹಾಕಿ ಎಲ್ಲನೂ ಮಿಕ್ಸ್ ಮಾಡಿ ಊಟ ಮಾಡುವಂಥದ್ದು. ಯಾಕೆ ಅಂತ ಅಂದರೆ ಎಲ್ಲರಲ್ಲೂ ಪ್ರೀತಿ, ವಿಶ್ವಾಸ, ಗೌರವ ಬೆಳಿಬೇಕು, ಸಮಾನತೆಯಿಂದ ಕಾಣಬೇಕು, ಯಾವುದೇ ಜಾತಿ ಭೇದ ಇಲ್ದಂಗೆ ಎಲ್ಲರೂ ದೇವಾಲಯದ ಮುಂದೆ ಊಟ ಮಾಡ್ತೀವಿ. ಮತ್ತು ಇನ್ನೊಂದು ಪರ ಮಾಡ್ತೀವಿ, ಸಿದ್ಧಲಿಂಗೇಶ್ವರನ ಪರ ಅಂತ ಹೇಳಿ. ಆ ರಥೋತ್ಸವದ ಅಂತ್ಯದ ದಿನ ಅಂದರೆ ಸಿದ್ಧಲಿಂಗೇಶ್ವರರು ತೆಪ್ಪೋತ್ಸವ ಆಗುತ್ತಲ್ಲ, ಆ ದಿನ ಮಾಡುವಂಥದ್ದು. ತೆಪ್ಪೋತ್ಸವ ದಿನ ಮಾಡುವಂಥ ವಿಶೇಷ ಏನು ಅಂತ ಅಂದರೆ, ಪ್ರತಿ 15 ದಿನ ಅಂದರೆ ಜಾತ್ರೆಯಿಂದ ಪ್ರಾರಂಭಗೊಂಡು 15 ದಿನ ಎಲ್ಲರೂ ಕೂಡ ಕೆಲಸ ಮಾಡಿರ್ತಾರೆ. ಅವ್ರಿಗೆಲ್ಲರೂ ಕೂಡ ಒಂದು ಊಟ ಹಾಕುವಂಥ ಒಂದು ಔತಣ ಕೊಡುವಂಥ ಒಂದು ವ್ಯವಸ್ಥೆ. ಹಾಗಾಗಿ ನಾವು ಮಾಡ್ತಾ ಇದ್ದೀವಿ. ಈಗ ಮುದ್ದೆ ರೆಡಿ ಆಗ್ತಾ ಇದೆ. ನಂತರ ಊಟದ ವ್ಯವಸ್ಥೆ ಹೇಗೆ ಹೇಗಿರುತ್ತೆ, ಇವರೆಲ್ಲ ಏನು ಹೇಳ್ತಾರೆ ಕೇಳೋಣ. ನೋಡಿ, ಈಗ ಶಿಲ್ಪ ಅವರು ಫಸ್ಟ್ ಮಾತಾಡಬೇಕು ಅಂತ ಎಲ್ಲ ಡಿಮ್ಯಾಂಡ್ಸ್ ಇದೆ ಹುಡುಗರೆಲ್ಲ. ಹಾಗಾಗಿ ಶಿಲ್ಪ ಅವರು, ಏನು ಮಾಡ್ತಾ ಇರೋದು ನೀವು?
ನಾವು ಮುದ್ದೆ ಮಾಡ್ತಾ ಇರೋದು. ಕಗ್ಗೆರೆಯಲ್ಲಿ ಮಲ್ಲೇಶ್ವರ ಪರ ಇದೆ, ಅದೇ ವರ್ಷ ವರ್ಷ ಇದು ನಡೆಸ್ಕೊಂಡ್ ಬರ್ತಾ ಇದೀವಿ.
ಏನನ್ಸುತ್ತೆ ಈಗ ಎಲ್ಲ ಒಟ್ಟಾಗಿ ಎಲ್ಲ ಅಕ್ಕ ತಂಗಿರು ಹೆಣ್ಮಕ್ಳು ಕೂತ್ಕೊಂಡು ಇಲ್ಲಿ ಬಂದು ಮುದ್ದೆ ಮಾಡಿ ಊಟ ಮಾಡಿ ಹೋಗುವಂಥದ್ದಕ್ಕೆ?
ಇದು ಒಗ್ಗಟ್ಟಿಂದ ಸೇರಿ ಮಾಡೋ ಅಂತ ಒಂದು ಪರ ಅಂತ ಹೇಳ್ತಾರೆ ಇಲ್ಲೆಲ್ಲ.
ಅಲ್ಲ, ನಿಮ್ ಫೀಲಿಂಗ್ ಏನನ್ಸುತ್ತೆ? ಖುಷಿ ಆಗುತ್ತಾ? ನೋ?
ಖುಷಿ ಆಗುತ್ತೆ.
ಅದನ್ನ ಹೇಳಿ.
ಎಲ್ಲ ಒಟ್ಟಿಗೆ ಸೇರಿ ಮಾತಾಡ್ಕೊಂಡು ಮಾಡ್ತಿದೀವಿ, ಖುಷಿ ಆಗುತ್ತೆ.
ಹೇಳಿ, ಏನನ್ಸುತ್ತೆ ಈಗ ನೀವು ಭಾಗವಹಿಸಿದ್ದೀರಾ, ಮುದ್ದೆ ಕಟ್ತಾ ಇದ್ದೀರಾ, ಏನನ್ಸುತ್ತೆ ಹೇಳಿ.
ಎಲ್ಲರೂ ಸೇರಿ ತುಂಬ ಚೆನ್ನಾಗಿ ಮುದ್ದೆ ಕಟ್ತಾ ಇದ್ದೀವಿ. ಎಲ್ಲರೂ ಖುಷಿಯಿಂದ ಸಾಂಬಾರು, ಪಾಯಸ, ಅನ್ನ ಎಲ್ಲ ಮಾಡಿ ಎಲ್ಲರಿಗೂ ಬಡಿಸೋದು ತುಂಬ ಖುಷಿ ಇದೆ. ಕಗ್ಗೆರೆಯಲ್ಲಿ ಮಲ್ಲಪ್ಪನ ಪರ ಮಾಡೋದಂದರೆ ಎಲ್ಲರಿಗೂ ತುಂಬ ಖುಷಿ ಇದೆ.
ಓಕೆ.
ಖುಷಿ ಆಗ್ತಾ ಇದೆ ಇದು ಮಾಡೋದ್ರಿಂದ. ವರ್ಷ ವರ್ಷ ತಪ್ಪದೆ ಮಾಡ್ತೀವಿ.
ಆಮೇಲೆ ಮಾತಾಡೋಣ, ಹೇಳಿ.
10-12 ವರ್ಷದಿಂದ ಈ ಮಲ್ಲೇಶ್ವರಪುರ ಮಾಡ್ತಾ ಇದ್ದೀವಿ. ನಾವೆಲ್ಲ ಒಟ್ಟಿಗೆ ಸೇರಿ ತರಕಾರಿ ಹಚ್ಚಿ ಅನ್ನ, ಪಾಯಸ, ಮುದ್ದೆ ಎಲ್ಲ ಮಾಡ್ತಾ ಇದ್ದೀವಿ. ಸಂತೋಷ ಆಯ್ತದೆ.
ಅಲ್ಲ, ಈಗ ಮನೇಲಿ ಅಡಿಗೆ ಮಾಡ್ಕೊಂಡು ಊಟ ಮಾಡೋದಕ್ಕೂ ಇಲ್ಲೆಲ್ಲ ಒಟ್ಟಾಗಿ ಸೇರಿ ಊಟ ಮಾಡೋದಕ್ಕೂ ಏನನ್ಸುತ್ತೆ?
ಖುಷಿ ಖುಷಿ ಆಯ್ತದೆ.
ಇದಾದ ಒಂದು 20 ವರ್ಷದಿಂದನೂ ನಡೀತಾ ಐತೆ ಈ ಜಾತ್ರೆ. ಇದು ಸುಮಾರು ಒಂದು 20 ಆಗ್ತಾ ಇದೆ. ಎಲ್ಲರೂ ಸೇರಿಕೊಂಡು ಮಾಡೋದ್ರಿಂದ ಎಲ್ಲರಿಗೂ ಖುಷಿ ಆಯ್ತಾ ಇದೆ. ಇದೇ ಒಂದು ಸಂಭ್ರಮ, ಊರ ಹಬ್ಬ ಅಂತ ಅಂದ್ಬಿಟ್ಟು ಇದೇ ಒಂದು ಸಂಭ್ರಮ ಎಲ್ಲರಿಗೂ.
ಓಕೆ, ಇದು ಹೆಣ್ಮಕ್ಳ ಮಾತು. ಈಗ ನಮ್ಮ ಗಂಡು ಮಕ್ಳು ಏನು ಹೇಳ್ತಾರೆ ಕೇಳ್ತೀನಿ. ಹೇಳಪ್ಪ.
ಮುದ್ದೆ ತಿರುವಿ ತಿರುವಿ ಸೊಂಟ ನೋವ್ತದೆ. ಗ್ರಾಮಸ್ಥರಿಂದ ಮಲ್ಲಪ್ಪನ ಪರ ಮಾಡ್ತಾ ಇದ್ದೀವಿ. ವರ್ಷ ವರ್ಷ ಅಲ್ಲೇ ಒಂದು 20 ವರ್ಷದಿಂದ ಮಾಡಿ ಕಗ್ಗೆರೆ ಗ್ರಾಮಕ್ಕೆ ಅಕ್ಕಪಕ್ಕದವ್ರಿಗೆ.
ಏಂತಕ್ ಪರ ಮಾಡೋದು?
ದೇವ್ರಿಗೋಸ್ಕರ.
ದೇವ್ರಿಗೋಸ್ಕರ ಮಾಡೋದು. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದೇ ಅಳಸನಕಾಯಿ ಸಾರು ಮುದ್ದೆ. ಅಳಸನಕಾಯಿ ಅಂದರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಯಾಕೆ ಅಂತ ಅಂದರೆ ಗ್ರಾಮೀಣ ಭಾಗದಲ್ಲಿ ಅಳಸನಕಾಯಿ ತಿನ್ನೋದೇ ಒಂಥರ ಮಜಾ ಇರುತ್ತೆ. ಹಾಗಾಗಿ ಇವತ್ತು ಅಳಸನಕಾಯಿ ಸಾರು ಮುದ್ದೆ, ವರ್ಷದ ಮೊದಲ ಅಳಸನಕಾಯಿ ಸಾರು ಮುದ್ದೆ ಕಲ್ಮಾವ ಅಂತ ಹೇಳಿ. ನೀವೇನಾದರೂ ಅಳಸನಕಾಯಿ ಸಾರು ಮಾಡಬೇಕು ಅಂತಂದರೆ ಇವ್ರು ನೋಡ್ಕೊಳ್ಳಿ, ಇವ್ರು ನೋಡ್ಕೊಂಡು ಹೇಳಿ ಚೆನ್ನಾಗಿ ಮಾಡ್ತಾರೆ. ಮಮ್ಮ, ಹೆಂಗೆ ಇದು ಕತೆ?
ಹಿಂಗೆ ಅಂದರೆ ಹಲಸಿನಕಾಯಿ ಹಾಕ್ತೀವಿ, ಅವರೆಕಾಳು, ಬೇಳೆ, ತೊಗರಿಬೇಳೆ.
ಎಷ್ಟು ಜನಕ್ಕೆ ಮಾಡಿದ್ದೀರಾ ಸಾರಿದು?
ಇದು 1,000 ಜನಕ್ಕೆ.
1,000 ಜನಕ್ಕೆ. ಎಲ್ಲೆಲ್ಲಿಂದ ಜನ ಬರ್ತಾರೆ?
ಎಲ್ಲ ಯಡಿಯೂರಿಂದೆಲ್ಲ ಬರ್ತಾರೆ, ಕಗ್ಗೆರೆ, ಆಲಪ್ಪನಗುಡ್ಡೆ, ತಿಮ್ಮಡಂಪಳ್ಳೆ, ಎಲ್ಲ ಕಡೆಯಿಂದಲೂ ಬರ್ತಾರೆ.
ಎಲ್ಲ ಕಡೆಯಿಂದ ಜನ ಬರ್ತಾರೆ. ಅನ್ಸುತ್ತೆ ಈ ಆಚರಣೆ ಬಗ್ಗೆ ನಿಮಗೆ?
ಏನೋ ಭಕ್ತಿ, ನಿಮ್ಮಂಥವ್ರು ಆಶೀರ್ವಾದ ಕೊಡ್ತಾರೆ, ಎಲ್ಲರೂ ಭಕ್ತಾದಿಗಳೆಲ್ಲ ಸೇರ್ಕೋತಾರೆ. ಒಂದು ಸೇವೆ.
ನೋಡಿ, ನನ್ನ ಬಾಮೈದ ಸಚ್ಚಿ ಅಂತ ಹೇಳಿ. ಇವರು ನಮ್ಮೂರಲ್ಲಿ ಏನು ಜೋಕ್ಸ್ ಹೆಂಗೆ ಗೊತ್ತಾ ವಿಶೇಷ ಅಂದರೆ, ನೋಡಿ ಇವರೆಲ್ಲ ಕೂಡ ಅಡುಗೆ ಭಟ್ರನೆ. ಒಬ್ಬೊಬ್ಬನ ಕೈ ರುಚಿನೂ ಒಂದೊಂದು ವಿಶೇಷವಾಗಿರುತ್ತೆ.
ಎಲ್ಲರೂ ಕೂಡ ನಮ್ಮೂರಲ್ಲಿ ಸಂಪೂರ್ಣವಾಗಿ ನಮ್ಮ ಹಟ್ಟಿಲಿರುವಂಥ ಎಲ್ಲರೂ ಕೂಡ ಅಡುಗೆ ಭಟ್ರೆ. ಹಂಗಾಗಿ ನಮಗೆ ಭಟ್ರ ಸಮಸ್ಯೆ ಇಲ್ಲ. ಮೂರು ಪರ ಮಾಡುವಾಗಲೂ ಕೂಡ ಎಲ್ಲ ನಿಂತ್ಕೊಂಡು ಇದೇ ಥರ ಕೆಲಸ ಮಾಡ್ತಾರೆ. ಹಂಗಾಗಿ ತುಂಬ ಖುಷಿ ಒಂದು. ಯಾಕೆ ಅಂತಂದರೆ ಕೆಲವು ಗ್ರಾಮಗಳಲ್ಲಿ ಸಾರ್ವಜನಿಕರು ಕೆಲಸ ಮಾಡೋದು ಕಷ್ಟ. ನಮ್ಮೂರಲ್ಲೇ ನಂಗನ್ಸಲ್ಲ. ನಿನ್ನೆ ತೀರ್ಮಾನ ಮಾಡಿದ್ರೆ ಒಂದು ದಿನಕ್ಕೆ ನಾವು ಈ ಥರ ಕಾರ್ಯಕ್ರಮಗಳನ್ನ ಮಾಡ್ತೀವಿ. ಒತ್ತಾಯದ ಮೇರೆಗೆ ಮಂಜು ಅವ್ರು ಮಾತಾಡಬೇಕು ಅಂತ ಹೇಳಿ ಈಗ ಎಲ್ಲ ಫುಲ್ ಡಿಮ್ಯಾಂಡ್ಸು. ನಾವು ಮನೆಗೆ ಹೋಯ್ತಾ ಇದ್ರು ಬಿಡ್ಲಿಲ್ಲ, ಕರ್ಕೊಂಬಂದ್ರು. ಮಂಜಕ್ ಮಾತಾಡಿಲ್ಲ, ಮಾತಾಡಿಲ್ಲ. ಮಾತಾಡಿಲ್ಲ, ಮಾತಾಡಿಲ್ಲ. ಹೇಳಿ ಮಂಜು ಅವ್ರೆ.
ಅಣ್ಣ, ನೀವು ಕೇಳಿ, ನಾನು ಹೇಳ್ತೀನಿ.
ಏನ್ ಮಾಡ್ತಾ ಇದ್ದೀರಾ? ಏನ್ ಮಾಡ್ತಾ ಇದ್ದೀರಾ?
ಮುದ್ದೆ ಕಟ್ತಾ ಇದೀವಣ್ಣ.
ಯಾವ ಮುದ್ದೆ?
ರಾಗಿ ಮುದ್ದೆ.
ಹೇಳಿ.
ಇಲ್ಲಿ ಮಲ್ಲೇಶ್ವರನ್ ಪರ ಮಾಡ್ತಾ ಇದ್ದಾರೆ, ವಿಶೇಷ ಪೂಜೆ. ಇಬ್ರು ಅಜ್ಜಿದೀರಿದ್ರು, ಗಂಗಮ್ಮಜ್ಜಿ ಮತ್ತೆ ಜಯಮ್ಮಜ್ಜಿ ಅಂತ. ಅವರು ನಡ್ಸ್ಕೊಂಡು ಹೋಗ್ತಾ ಇದ್ರು ಅಜ್ಜಿದೀರು. ನಾವು ಅದಕ್ಕೇನೆ ಈಗ ನಾವು ಎಲ್ರು ಸೇರ್ಕೊಂಡು ಭಕ್ತಾದಿಗಳು ಎಲ್ಲ ಸೇವೆ ಮಾಡ್ತಾ ಇದೀವಿ. ಎಲ್ಲಾರು ಇದ್ದಾರೆ, ನೆಂಟ್ರಿಷ್ಟ್ರೆಲ್ಲ ಸೇರ್ಕೊಂಡು ಮಾಡ್ತಾ ಇದೀವಿ.
ಎಷ್ಟು ಜನಕ್ಕೆ ಅಡುಗೆ ಮಾಡ್ತಾ ಇದ್ದೀರಾ?
ಈಗ 1,000 ಜನಕ್ಕೆ ಮಾಡ್ತಾ ಇದೀವಿ.
ಡೈಲಿ ಎಷ್ಟು ಜನಕ್ಕೆ ಮಾಡ್ತಿದ್ರಿ?
ದಿನ ಮಲ್ಲಪ್ಪನ್ಗೆ ಒಬ್ರಿಗೆ ಮಾಡ್ತಾ ಇದ್ದಿದ್ದು. ಎಡೆ ಮಾತ್ರ ಮಾಡ್ತಾ ಇದ್ವಿ. ಈಗ ಎಲ್ರಿಗೂನು ಊರವ್ರಿಗೆಲ್ಲ ಸೇರ್ಸಿ ಮಾಡ್ತಾ ಇದೀವಿ.
ಮಲ್ಲಪ್ಪನ ಹೆಸರಲ್ಲಿ ಎಲ್ಲರಿಗೂ ಊಟ ಹಾಕ್ತಾ ಇದ್ದೀರಾ?
ಜಯಮ್ಮ.
ಏನ್ ಅನ್ಸುತ್ತೆ ಈ ಕಾರ್ಯಕ್ರಮದ ಬಗ್ಗೆ? ಎಲ್ಲ ಒಟ್ಟಾಗಿ ನೋಡಿ, ಎಲ್ಲರೂ ಕೂಡ ನಮ್ಮ ಅಕ್ಕ ತಂಗಿದಿರು, ಪ್ರತಿಯೊಬ್ರು ಎಲ್ಲ ಸೇರ್ಕೊಂಡಿದ್ದೀರಾ.
ತುಂಬಾ ಖುಷಿ ಆಗುತ್ತೆ.
ಏನ್ ಅನ್ಸುತ್ತೆ?
ತುಂಬಾ ಖುಷಿ ಆಗುತ್ತೆ ಅಣ್ಣ.
ಓಂ ಪರಮೇಶ್ವರಾಯ ನಮಃ. ಓಂ ಮಲ್ಲೇಶ್ವರಾಯ ನಮಃ. ಬ್ರಹ್ಮಲಿಂಗೇಶ್ವರಾಯ ನಮಃ. ತಪೋಭೂಮಿ ಕ್ಷೇತ್ರಾಧಿದೇವತೆಯವರೇ ತೋಟದ ಶ್ರೀ ಸಿದ್ಧಲಿಂಗೇಶ್ವರಾಯ ನಮಃ.
ಏ, ನಾಗಂಗ್ ಮುದ್ದೆನೇ ಇಟ್ಟಿಲ್ವಲ್ಲ? ಯಾರ್ಯಾರು ಬಂದಿಲ್ಲ ಅಂತ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಬರೀ ತಿಳಿ ಸರ್, ತೊಗೊಳ್ಳಿ ಒಬ್ರು. ಬಂದಿಲ್ಲ, ವಾಸು ಬಂದಿಲ್ಲ ಅಂತ ಗೊತ್ತಾಗಬೇಕು. ಹೋಗೈತಂತೆ. ತಿಳಿ ಸರ್ ನೋಡ್ರಪ್ಪ.